ಹೊಟ್ಟೆಗೆ ಸ್ವಲ್ಪ ಹಾಕೊಂಡ್ಮೇಲೆ ಈಗ ನಾವು ಮತ್ತೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಬುಕ್ಕು ಅವರು ಮಂಡೇ ಬನ್ನಿ, ಇವಾಗ ಸ್ವಲ್ಪ ಚೆಕಿಂಗ್ ಇದೆ ಅಂತ 1ನೇ ತಾರೀಕಿಂದ 4ನೇ ತಾರೀಕು ಕಮ್ಮಿ ಅಲ್ಲ, ಇದು ಏಪ್ರಿಲ್ ಅಲ್ಲ, ಏಪ್ರಿಲ್ 2025. ಇದರೊಳಗಡೆ ನಮಗೆ ಸ್ಟಾಕ್ ಚೆಕ್ ಆಗ್ತಾ ಇದೆ. ಸೊ ಮಂಡೇ ಬನ್ನಿ ಅಂದರು. 10 ಗಂಟೆಯಿಂದ 5:30 ಅಂತೆ. ಬಂದ್ಬಿಟ್ಟು ಮಮ್ಮಿ ಅಮ್ಮ ಬರ್ತಾರೆ, ನಾನಂತೂ ಬರೋದಕ್ಕೆ ಆಗೋದಿಲ್ಲ.
ಮಂಡೆ ನೀ
ಮಮ್ಮಿ ನಂಗೆ ರಜೆ ಇಲ್ವಾ ಈ ಸಲ? ಇವೆರಡು ನೆಕ್ಸ್ಟ್ ಬರ 2 ವಾರದಲ್ಲಿ ತುಂಬಾನೇ ರಜೆಗಳಿದೆ. ನಮ್ಮ ಕಾಲೇಜಲ್ಲಿ ಕೊಟ್ಬಿಟ್ರೆ ಫುಲ್ ಹ್ಯಾಪಿ. ಸಿಲೆಬಸ್ ಕಂಪ್ಲೀಷನ್ ಆಗಿಲ್ಲ ಅಂತ ಏನಾದರೂ ಕೊಡಲಿಲ್ಲ ಅಂದರೆ ನೋ, ವೆರಿ ಬ್ಯಾಡ್. ಈಗ ನಾವು ಕೋಟೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೊರಡುತ್ತಿದ್ದೇವೆ. ನನ್ನ ಪ್ರಕಾರ ನನ್ನ ಗೆಸ್ ಕರೆಕ್ಟ್ ಆಗಿದ್ರೆ ನಾವೀಗ ಲೆಫ್ಟ್ ಟರ್ನ್ ಆಗಬೇಕಲ್ಲ ಮಮ್ಮಿ? ಎಸ್, ಕರೆಕ್ಟಾಗಿ ಹೇಳಿದ್ದೀನಿ ನಾನು. ನೋಡಿ, ಗ್ರೀನ್ ಸಿಗ್ನಲ್ ತೋರಿಸ್ತಾ ಇದೆ, ಬರೀ ಲೆಫ್ಟಿಗೆ ಮಾತ್ರ ಹೋಗಿ ಅಂತ. ಯಾಕಂದರೆ ಯಾವ ಗೆಸ್ ಮೇಲೆ ಹೇಳ್ದೆ ಅಂದರೆ, ಹಿಂಗೋದ್ರೆ ಮೆಜೆಸ್ಟಿಕ್ ಸಿಗುತ್ತೆ ಅಲ್ಲ, ಮಾರ್ಕೆಟ್ ಸಿಗುತ್ತೆ. ಹಿಂಗೋದ್ರೆ ಗೌರ್ಮೆಂಟ್ ಕಾಲೇಜ್ ಸಿಗುತ್ತೆ, ಬಸವನಗುಡಿ. ಇನ್ನು ಮಿಕ್ಕಿರೋದು ಒಂದೇ ದಾರಿ ಇದೇನೆ. ಶ್ರೀರಾಮ ಸೇವಾ ಮಂಡಳಿ ರಾಮನವಮಿ ಸೆಲೆಬ್ರೇಷನ್ ಟ್ರಸ್ಟ್. ನಾಳೆ ರಾಮನವಮಿ. ಅಲನಾಟಿ ರಾಮಚಂದ್ರ. ಬೆಂಗಳೂರು ಕೋಟೆ, ಕೋಟೆ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಟಿಪ್ಪು ಸುಲ್ತಾನ್ ಅರಮನೆ.
ಟಿಪ್ಪು ಅರಮನೆ ನೋಡ್ಕೊಂಬರೋಣ.
ಅಯ್ಯೋ, ಅದಾಲೆ ನೋಡಿದ್ದೆ. ಫಸ್ಟ್ ದೇವಸ್ಥಾನ
ಅದೇ ದೇವಸ್ಥಾನ ಆದ್ಮೇಲೆ.
ಬೇಡ, ಟೈಮ್ ಆದರೆ ಮನೆಗೆ ಹೋಗೋದಕ್ಕೆ. ಇಲ್ಲೇನೋ ಎಲ್ಲ ರೆಡಿ ಮಾಡೋರೆ. ಬೇಡ ಮಮ್ಮಿ, ಹೋಗೋಣ.
ನಾಳೆ ಹಬ್ಬ ಅಲ್ವಾ?
ನಾವು ಬೇರೆ ಊಟ ಬೇರೆ ಮಾಡಿಲ್ಲ.
ನಾಳೆ ಹಬ್ಬಕ್ಕೆ, ಇವಾಗ ಊಟಕ್ಕಲ್ಲ ನೀವು ಅಲ್ಲಿ.
ಮಧ್ಯಾಹ್ನದ ಊಟನೇ ಮಾಡಿಲ್ಲ ನಾನು ನಮ್ಮಮ್ಮ. ಸೊ ಬ್ಯಾಡ್. ಇದು ಆ್ಯಕ್ಚುಲಿ ಸ್ಕೂಲ್ ಅನ್ಸುತ್ತಲ್ವಾ? ಗೌರ್ಮೆಂಟ್ ಸ್ಕೂಲು ರೆಡಿ ಮಾಡ್ತಾರೆ.
ಓ, ಮಾಡ್ಕೊಂಬ ಹೋಗಿ. ನಾಳೆಗೆಲ್ಲ ರೆಡಿ ಮಾಡ್ತಾ ಮಾಡ್ಕೊಂಬ ಹೋಗಿ
ಪುರಂದರದಾಸರ ದ್ವಾರ.
ಬಾ.
87ನೆಯ ಶ್ರೀರಾಮನವಮಿ ಸಂಗೀತೋತ್ಸವ. ನಾಳೆ ಯಾರು ಹಾರಾಡೋದಕ್ಕೆ ಬರ್ತಾರೆ? Oh my God, everything is getting ready for our Srirama Navami. Shriram Seva Mandali ನೋಡಿ ಅಲ್ಲಿದೆ.
ಇದು ವಿಜಯದ ಇಲ್ಲೇ ಬಾ ಗೋ ಸಾಕಿ. ಎಲ್ಲಿಗೆ? ಏಕೆ ಅಲ್ಲಿಗೇನಕ್ಕೆ?
ಅಲ್ಲಿ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಬರೋಣ,
ಅಯ್ಯೋ ಮಮ್ಮಿ, ಅಲ್ಲೆಲ್ಲ ಕುತ್ಕೊಂಡು ಆಡೋರು
ನೋಡ್ಕೊಂಬರೋದಕ್ಕೆ.
ನೋಡಿ. ನಾಳೆ ಎಷ್ಟೊತ್ತಿಗೆ,
ಅಲ್ಲಿ ಅವ್ರ ಮೊಬೈಲ್ ಕೂಡ ಅವರೇ ಮಾಡ್ಕೊಡ್ತಾರೆ ವಿಡಿಯೋನ. ಹೋಗಿ ಅಲ್ಲಿಗೆ ಹೋಗಿ, ಹತ್ರಕ್ಕೆ ಹೋಗಿ ಸಾಕು, ಇಲ್ಲೇ ಹತ್ರಕ್ಕೆ ಹೋಗು.
ಇಲ್ಲಿ ದಾಸರ ಪದ ಎಲ್ಲ ಹಾಡ್ತಾ ಇರ್ತಾರೆ.
ಅದು ಪೂರ್ತಿ ಕಾಣಿಸಲ್ಲ, ಹಿಂಗೆ ಒಂಚೂರು. ಭಯ ಭಯ ರಿಕ್ವೆಸ್ಟ್.
ಅವ್ರು ಬೈತಾರೇನೋ ಮಮ್ಮಿ ಪಾಪ.
ನೈ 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 ದೇತ.
ಮಮ್ಮಿ ಅವ್ರು ಬೈತಾರೆ, ಅವ್ರು ಬೈಯೋ ಥರ ಕೆಲಸ ಮಾಡ್ಸೋದು ಬೇಡ, ಸಾಕಿಷ್ಟೇ.
ಸರಿ, ಓಕೆ ಓಕೆ. ಅಲ್ಲಿ
ಆ್ಯಕ್ಚುಲಿ ನಾಳೆ ಇರೋದು ಸಂಗೀತೋತ್ಸವ. ಈಗಿನ ಜನ್ರೇಷನ್ಗೆ ಅರ್ಥ ಆಗ್ಬೇಕಂದ್ರೆ ಕಾನ್ಸರ್ಟ್ ಅಂತ ಹೇಳ್ತೀವಲ್ವ, ಆ ಥರ. ನಾವು ಈ ಥರ ಒಂದು ಕನ್ಸರ್ಟ್ಗೆಲ್ಲ ಅಟೆಂಡ್ ಆಗೋ ಥರ ಇದ್ದರೆ ಚೆನ್ನಾಗಿ. ನೋಡಿ, ಹೆಸರೆಲ್ಲ ಹಾಕಿದ್ದಾರೆ. ನಾವೆಲ್ಲ ಯಾವಾಗ ಬರೋದು ಅಂತ ಕನ್ಸರ್ಟ್ಗಳಿಗೆ. ಎಸ್, ಇದು ಡೋನರ್ ಪಾಸು, ಡೊನೇಟ್ ಮಾಡಿರ್ತಾರಲ್ವ, ಸೊ ಅವ್ರಿಗೆ. ಅಶೋಕ್ ಕುಮಾರ್ ಇವರೇ ಭಾಗ್ಯವಂತರು.
ಹೌದಾ? ಮೆನು ಇಲ್ಲಿದೆ ಅಂತೆ.
VIP pass 300, donor pass 200 daily.
ಎಲ್ಲ ಬುಕ್ ಆಗಿದಾವಂತೆ ಆಲ್ರೆಡಿ. ಅವ್ರ ನಿಮಿಷ ತೋರ್ಸು, ಅವ್ರು ಹೇಳ್ತಾರೆ. ಹೇಳಿ, ಗೊತ್ತಿಲ್ಲ ಅಂತ ಹೇಳ್ತಾರೆ.
Rama Rama Rama. Actually ಇನ್ನೊಂದು ವಿಷಯ ಏನಂದರೆ, ನಾನು ನನ್ನ ಡ್ಯಾನ್ಸ್ ಎಕ್ಸಾಮ್ ಭರತನಾಟ್ಯ ಜೂನಿಯರ್ ಬರೆದಿದ್ದು ಇದೇ ಬಿಲ್ಡಿಂಗಲ್ಲೇ. It just memory. Mummy, ನಾನು ಡ್ಯಾನ್ಸ್ ಎಕ್ಸಾಮ್ ಬರ್ದಿದ್ದಿಲ್ಲೇ ಮಮ್ಮಿ. ಇದರೊಳಗಡೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅನ್ಸುತ್ತಿದ್ದು. ಇದೆಲ್ಲ ಬಾಯ್ಸ್ ಹಾಸ್ಟೆಲು ಏನೋ ಇದೆ, ಬಾಯ್ಸ್ ಸ್ಕೂಲು. ರಾಮ ರಾಮ, ಜೈ ಶ್ರೀರಾಮ.
ಶಾಲಾ ಕಾಲೇಜಿನ ಸಮಯ. ಎಸ್, ಇದು ಬಾಯ್ಸ್ ಏನೋ ಆವರಣ, ಮೇನ್ ರೋಡ್ ಪಕ್ಕದಲ್ಲೇ ಇದೆ. ನೀವು ನಾಳೆ ಬರಬೇಕು ಅನ್ಸಿದ್ರೆ ಬಂದ್ಬಿಡಿ. ಕೋಟೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಿಂದ ಒಂದು ಸ್ವಲ್ಪ ದೂರ ಮುಂದಕ್ಕೆ ನಡ್ಕೊಂಬಂದರೆ ನಾಳೆ ರಾಮರ ಕೀರ್ತನ, ದಾಸರ ಕೀರ್ತನ ಎಲ್ಲ ಕೇಳ್ಬೋದು ಆರಾಮಾಗೆ. ಪ್ರೌಢಶಾಲಾ ವಿಭಾಗವನ್ನು ದತ್ತು ಪಡೆದವರು. ಎಸ್, ನಾನಿಲ್ಲೇ ಎಕ್ಸಾಮ್ ಬರೆದಿದ್ದು. ಇಲ್ಲಿಂದ ಯಾವ ರೂಮ್ ಅಂತಲೂ ನಾನು ತೋರಿಸ್ತೀನಿ ನೋಡಿ. ಒಂದು ಎಂಟ್ರೆನ್ಸಿಂದ ಸೆಕೆಂಡ್ ರೂಮು. ಸೊ ಇಲ್ಲಿ ಈ ಕೌಂಟ್ 1 2 3 ಬಿಟ್ಬಿಡಿ, ಓಪನ್ ಆಗಿರೋದ್ರಿಂದ ಈ ರೂಮಲ್ಲೇ ಇದು 1 2 3 ಈ ಮೂರು ಕಿಟಕಿ ಇರುವಂಥ ರೂಮಲ್ಲೇ ನಾನು ಜೂನಿಯರ್ ಎಕ್ಸಾಮ್ ಬರೆದಿದ್ದು.
ಇಲ್ಲೇ ಅಲ್ವಾ ಎಕ್ಸಾಮ್ ಬರ್ದಿದ್ ನೀನು?
ಅಲ್ಲಿ ಕಾಣಿಸ್ತಾ ಇದೆ ದೇವಸ್ಥಾನ. ಹದಿವೋ ಅಲ್ಲದಿವೋ ಶ್ರೀ ಹರಿವಾಸಮು. ನಾವು ತಿರುಪತಿಗೆ ಹೋಗೋಕ್ಕಾಗ್ತಿಲ್ಲ ಅಂತ ದೇವರು ಅಟ್ಲೀಸ್ಟ್ ನನ್ನ ದೇವಸ್ಥಾನಕ್ಕಾದ್ರೂ ಬರ್ರಿ ಅಂತ ಕರೆಸ್ಕೊಳ್ತಾ ಇದೆ. ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ
ಸ್ಟಾಪ್ ಮಾಡಿ ಒಂದು ರೌಂಡ್ ಬಂದ್ವಿ.
ವಿನರೋ ಭಾಗ್ಯಮು ವಿಷ್ಣು ಕದಾ.
ಹಂಗೆ ಬಂದಿದ್ರು ಆಗಿತ್ತು, ನಾವು ಹತ್ರ ಆಗಿರೋದು ಗಂಗ್.
ಇದು ಟಿಪ್ಪು ಸುಲ್ತಾನ ಕೋಟೆ ನೋಡಿ. ಇದೆಲ್ಲ ಒಂಥರ ನಿಮಗೆ ಒಂದು ಬಂಚ್ ಥರ ಸಿಕ್ಬಿಡುತ್ತೆ. ಫಸ್ಟು ರಾಮ ದಾಸರ ಕೀರ್ತನ, ಆಮೇಲೆ ಕೋಟೆ ವೆಂಕಟೇಶ್ವರ ಸ್ವಾಮಿ ದರ್ಶನ, ಆಮೇಲೆ ಸೈಟ್ ಸೀಯಿಂಗೋಸ್ಕರ ನೀವು ಟಿಪ್ಪು ಸುಲ್ತಾನ ಪ್ಯಾಲೇಸ್ಗೆ ಬರ್ಬೋದು. ಪ್ಯಾಲೇಸ ಏನೋ ಒಂದು.
ಟಿಪ್ಪು ಅರಮನೆ, ಬೆಂಗಳೂರು ಅರಮನೆ.
ಎಸ್,
ಬೇಸಿಗೆ ಕಾಲದಲ್ಲಿ ತಣ್ಣಗಿರುತ್ತೆ ಅಂತ ಬೆಂಗಳೂರಿಗೆ ಬರೋರಂತೆ ಮೈಸೂರಿಂದ. ಟಿಪ್ಪು
ಓಕೆ. ಸೊ ಬನ್ನಿ ಫಸ್ಟ್ ನಮ್ಮ ದೇವರನ್ನ ನೋಡೋಣ.
ನೋಡು, ಅವಾಗಿಂದನೂ ಬೆಂಗಳೂರು ಕೂಲಾಗಿ ಐತಿ.
Yes, Bangalore is a green city. ಅದೇವೋ ಅಲ್ಲದೇವೋ ಶ್ರೀ ಹರಿವಾಸಂ ಗರುಡ ಗಮನ ತವ ಚರಣ ಕಮಲಮಿಹ ಮನಸ್ಸಿ ವಸತಿ ಮಮ ನಿತ್ಯಂ.
ಟಿಪ್ಪು ಕಾಲದಿಂದನೂ ಬೆಂಗಳೂರು ಕೂಲಾಗೈತೆ.
ಫಸ್ಟು ಶಿಖರ.
ಇಲ್ಲಿ ಆಂಜನೇಯ ಸ್ವಾಮಿ. బ్రహ్మ కడిగిన పాదము, బ్రహ్మము తానని పాదము, బ్రహ్మ కడిగిన పాదము, జలది వసుధము గొలిచి పాదము, తలక గగన పాదము. ಇನ್ನು 5:30 ಅಲ್ಲ ಮಮ್ಮಿ? ವೆಂಕಟಾದ್ರಿ ಸಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋದೇವೋ ನ ಭೂತೋ ನ ಭವಿಷ್ಯತಿ.
ವಿಂಡೋ ತೆಗಿತಾರೆ.
ಸೊ ಇನ್ನು ದೇವಸ್ಥಾನ ಓಪನ್ ಆಗಿಲ್ಲ. ನಾವು ಅಲ್ಲಿ ತುಳಸಿ ಕಟ್ಟೆ, ನಾವು ಟಿಪ್ಪುಗೆ ಹೋಗ್ಬಿಟ್ಟು ಬರೋಣ. Here is Krishnarajendra ಮಾರುಕಟ್ಟೆ. ನೀವು ಟಿಪ್ಪು ಮೇಲ್ಕೋಟೆ ಎಲ್ಲ ಬರ್ಬೇಕಾ?
ಅದು ಆಫ್ ಮಾಡು. ಹಾಂ, ಇದೆ ಕರೆಕ್ಟ್. ಟಿಪ್ಪು ಸುಲ್ತಾನರ ಅರಮನೆ. ಅಲ್ಲಿ ನಾನಾ ಐತೆ, ನಾನು ನವರ ಅಂತ ರೆಸ್ಪೆಕ್ಟ್.
ಎಷ್ಟು ರೆಸ್ಪೆಕ್ಟ್. ಟಡಾ. ಹಾಯ್, ಹಲೋ, ನಮಸ್ತೆ. ನಾವಿವತ್ತು ಬಂದಿದ್ದೀವಿ ಟಿಪ್ಪು ಸುಲ್ತಾನನ ಅರಮನೆಗೆ. ಬನ್ನಿ ನೋಡೋಣ.
ನೋಡಿ, ಟಿಪ್ಪು ಸುಲ್ತಾನರ ಐತಿ ಇಲ್ಲಿ.
ನಾವು ದೊಡ್ಡ ಗೇಟಲ್ಲಿ ಹೋಗಿರ್ತೀವಿ, VIP ಅಲ್ಲ.
ಟಿಪ್ಪು ಸುಲ್ತಾನರ ಅರಮನೆ.
ಗೊತ್ತಾಯ್ತು. ಇನ್ನು ಸ್ವಲ್ಪ ಹಂಗೆ ಮುಂದೆ ಬಂದರೆ ದೊಡ್ಡ ಗೇಟೇ ಇದೆ, ಚಿಕ್ಕ ಗೇಟೇನಲ್ಲ. No parking, no.
ಎಷ್ಟು ಗಂಟೆವರೆಗೂ ಲಾಸ್ಟ್?
ಅಲ್ಲಿ ದೇವಸ್ಥಾನ ಇದೆ. ಟೈಮ್ ಆಗಿದೆ ಅಂತ 5:30. ಸೊ ಒಳಗಡೆ ಬಿಡ್ತಾ ಇಲ್ಲ. ನೀರು ಸ್ಟಾರ್ಟ್ ಆಯಿತು. ಫೈನ್, ಆಬ್ವಿಯಸ್ಲಿ ಎಲ್ಲ ನೋಡಿರ್ತೀರ, ನಾವೇನು ತೋರಿಸೋ ಅವಶ್ಯಕತೆ ಇಲ್ಲ. ನಾವು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟೇ, ನಾವೇನೋ ನಮ್ಮ ವೀಡಿಯೋದಲ್ಲಿ ಹಾಕಿದ್ವಿ ಅಂತ ಒಂದೆರಡು ಫೋಟೋ ಸೆಷನ್ ಮಾಡಿಕೊಂಡು we will move. ದೇವಸ್ಥಾನ ಬಾಗಿಲು ಯಾವಾಗ ತೆಗಿದಾರೋ? ನಮ್ಮ ಡಿಸ್ಕಷನ್ ಅಲ್ಲವ್ರೆ ಬಿಡಿ ಅಂತ, ಹಾವ್ ಅಂಕಲ್ ಇಲ್ಲ ಅಂತವ್ರೆ.